Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಸ್ವಲ್ಪ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಕೆಮ್ಮು ಅದರಿಂದ. ಇದು ವ್ಲಾಗ್ ಬಂದು ನಾನು ಹಬ್ಬದ, ಗಣೇಶ ಹಬ್ಬದ ಆದಮೇಲೆ ಏನೇನಾಯಿತು ಮತ್ತು ಮೇಕಪ್ಸ್ ಎಲ್ಲ ಇದ್ವು, ಅಲ್ಲಿ ಹೋಗಿ ಬಂದಿದ್ದೆ. ಅದನ್ನೆಲ್ಲ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬಂದು ನಮ್ಮ ಆಂಟಿ ಮನೇಲಿ ಗಣೇಶ ಹಬ್ಬ ಆದಮೇಲೆ ಪೂಜೆ ಇಟ್ಕೊಂಡಿದ್ರು. ಆವಾಗ ಇಲ್ಲಿ ನೋಡಿ, ಗರ್ಕೆ ಗಣೇಶನಿಗೆ ತುಂಬ ಇಷ್ಟ ಅಲ್ವಾ, ಅದರಿಂದ ಗರ್ಕೆ ಹಾರ ಮಾಡಬೇಕು ಅಂತ ಅವರು ಟ್ರೈ ಮಾಡ್ತಾಯಿದ್ರು. ಅಷ್ಟು ನೀಟಾಗಿ ಬಂದಿಲ್ಲ ಅವರಿಗೆ. ಅದಕ್ಕೆ ನಾನು ಒಂದ್ಸತಿ ಅವ್ರಿಗೆ ಹೆಲ್ಪ್ ಮಾಡಿದೆ. ಅದಕ್ಕಿಂತ ಇದು ನಾನೇ ಸಪ್ರೇಟಾಗಿ ನೋಡಿ, ಇದು ಸಪ್ರೇಟಾಗಿ ನಾನು ಒಬ್ಬಳೇ ಮಾಡಿದ್ದು. ಚೆನ್ನಾಗಿ ಬಂತು ಈ ಥರ ಮಾಡಿದ್ದಕ್ಕೂ. ಆ ಥರ ಟ್ರೈ ಮಾಡಿ ದೇವ್ರಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ನನ್ನ ಮಗಳು ಸ್ಕೂಲಿಂದ ಅವಾಗ ತಾನೇ ಬಂದಳು. ಬಂದಮೇಲೆ ನಮ್ಮ ಆಂಟಿ ಟೀ ಮಾಡಿದರು, ಬಿಸ್ಕೆಟು ಟೀ ಕೊಟ್ಟಿದ್ದಾರೆ. ನಾನು ಅವಳಿಗೆ ಯಾವಾಗಲೂ ಕೊಡಲ್ಲ ಟೀ ಕಾಫಿ ಎಲ್ಲನೂ. ಅವತ್ತಲ್ಲಿ ನಮ್ಮ ಆಂಟಿ ಮನೇಲಿ ಇದ್ರಲ್ಲ, ನನಗೆ ನಮಗೆ ಅಂತ ಟೀ ಮಾಡಿದ್ದು, ಅವಳು ಕುಡಿತಾ ಇದ್ದಾಳೆ. ಆಮೇಲೆ ಮಗುಗೆ ಟೀ ಕೊಡಬೇಡಿ, ಕಾಫಿ ಕೊಡಬೇಡಿ ಅಂತ ಹೇಳ್ತಿರಲ್ವ, ಅದಕ್ಕೆ ಫಸ್ಟ್ ಹೇಳ್ತಾ ಇದ್ದೀನಿ, ಯಾವಾಗಲೂ ಕೊಡಲ್ಲ ಅವಳಿಗೆ. ಸ್ಕೂಲಿಂದ ಬೇರೆ ಬಂದಿದ್ಲು, ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಕೊಡಬೇಕಲ್ವ, ಅದಕ್ಕೆ ಬಿಸ್ಕೆಟ್ ಕೊಟ್ಟು ಹಂಗೆ ಟೀ ಕೊಟ್ಟಿದ್ದಾರೆ. ನೋಡಿ, ಇದು ಮತ್ತೆ ನಾನು ಗರ್ಕೆನ ನೀಟಾಗಿ ಅದು ಪೋಣಿಸ್ಬಿಟ್ಟು ಎಲ್ಲ ಶೇಪ್ ಮಾಡ್ತಾ ಇದ್ದೀನಿ. ಅಂದರೆ ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ತೆಗಿತಾ ಇದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ದೇವ್ರಿಗೆ ಹಾರ ಹಾಕಿದ್ರೆ ಅಂತ ಹೇಳ್ಬಿಟ್ಟು. ಅವತ್ತು ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮತ್ತೆ ನಾನು ಮನೆಗೆ ಹೋಗಿ ನಾನು ರೆಡಿ ಆಗ್ಬಿಟ್ಟು ಬಂದೆ. ಅಷ್ಟರಲ್ಲಿ ನಮ್ಮ ಆಂಟಿ ಪ್ರಸಾದ ಎಲ್ಲ ಮಾಡಿ ರೆಡಿ ಮಾಡಿದರು. ಪ್ರಸಾದಕ್ಕೆ ರೈಸು ಮತ್ತು ಮಸಾಲೆ ಚಿತ್ರಾನ್ನ ಮಾಡಿದರು. ನಾನು ಬಂದು ಗೊಜ್ಜು ಅನ್ನ ಕಲಸಿದ್ದು ಅಷ್ಟೇ. ಕಲಿಸ್ಬಿಟ್ಟು ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಈ ಥರ ಡೆಕೋರೇಟ್ ಮಾಡಿದ್ದೀನಿ. ಅದಕ್ಕೆ ಸುಮ್ಮನೆ ಪ್ರಸಾದ ಇಟ್ಕೊಂಡು ಬಿಲ್ಡಪ್ ಕೊಡ್ತಾ ಇದ್ದೀನಿ, ನಾನೇ ಮಾಡಿರೋ ಥರ. ಮತ್ತು ಇಲ್ಲಿ ಬಂದು ನಮ್ಮ ಪ್ರಿಯಾಂಕಾ ಪೂಜೆ ಮಾಡ್ತಾ ಇದ್ದಾಳೆ.
ಮಂತ್ರ ಹೇಳಮ್ಮ ತಾಯಿ, ಮಂತ್ರ ಹೇಳು ಬೇಗ. ಇಷ್ಟೊತ್ತಿಂದ ಹೇಳ್ತಾ ಇದ್ದಲ್ಲ ಮಂತ್ರ, ಇವಾಗ ಹೇಳು.
ಯಾರವರು ಮೇಡಮ್ನವರು? ಬಿರ್ಬಿರ್ ಮಾಡ್ರಮ್ಮ, ಟೈಮ್ ಆಯಿತು.
ಯಾವಾಗೂ ಲೇಟ್ ಇವರು.
ಮಳೆ.
హాయ్ అప్పా.
అమ్మా.
ఏం చేస్తున్నావు? నిల్చుకొని.
ఓం చేస్తావు నన్ను నిలిచి
ಕರೆಂಟ್ ಇಲ್ಲ ಹೇಳು ಗಾಯ್ಸ್ಗೆ. ಕರೆಂಟ್ ಇಲ್ಲ ಗಾಯ್ಸ್, ಅದಕ್ಕೆ ಟಾರ್ಚ್ ಹಾಕೊಂಡು ಪೂಜೆ ಮಾಡ್ತಾಯಿದ್ದೀವಿ.
నిలుచుకోలే మమ్మీ. అట్లా.
ಗೈಸ್, ಏನು ಗೊತ್ತಾ, ನಮ್ಮೂರಲ್ಲಿ ಒಂದು ಸ್ವಲ್ಪ ಮಳೆ ಬಂದ್ರೂ ಕರೆಂಟ್ ತೆಗ್ದ್ಬಿಡ್ತಾರೆ, ಎಷ್ಟೊತ್ತಾದರೂ ಬರೋದೇ ಇಲ್ಲ. ನೋಡಿ, ಕರೆಂಟ್ ಇರಲಿಲ್ಲ. ಪೂಜೆ ಎಲ್ಲ ಮುಗ್ದು ಪ್ರಸಾದ ಕೊಡಬೇಕಾದ್ರೆ ಕರೆಂಟ್ ಬಂತು. ಆಮೇಲೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ದೇವಸ್ಥಾನ ಎಲ್ಲನೂ ವಿಡಿಯೋ ಮಾಡಿದ್ದೀನಿ. ಚೆನ್ನಾಗಿ ಮಾಡಿದರು ಗೈಸ್, ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ಕರೆಂಟ್ ಇರಲಿಲ್ಲ ಅನ್ನೋದು ಒಂದೇ ಪ್ರಾಬ್ಲಮ್ ಪೂಜೆಗೆ. ಇದು ನೋಡಿ, ಬೆಣ್ಣೆ ಅಲಂಕಾರ ಮಾಡಿದ್ದಾರೆ. ಮತ್ತು ನಾನು ಗರ್ಕೆದು ಹಾರ ಪೊಣ್ಸಿದ್ನಲ್ವ, ಅದು ನೋಡಿ ಗಣೇಶ ಹತ್ರ ಇಟ್ಟಿದ್ದಾರೆ. ಗಣೇಶಗೆ ಹಾಕಿಲ್ಲ, ಬೆಣ್ಣೆ ಅಲಂಕಾರ ಮಾಡಿದ್ರಲ್ವಾ, ಅದು ಇದು ಮೆತ್ಕೊಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸೈಡಿಗೆ ಇಟ್ಟಿದ್ದಾರೆ. ಆಮೇಲೆ ಅಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ಮನೆಗೆ ಹೋದ್ವಿ. ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲನೂ. ಅದು ಲಾಸ್ಟ್ ದಿನ ಅವತ್ತು, ನೆಕ್ಸ್ಟ್ ಡೇ ಗಣೇಶ ಬಿಟ್ಬಿಡ್ತಾರೆ. ಅದಕ್ಕೆ ಲಾಸ್ಟ್ ದಿನ ಇತ್ತಲ್ವ, ಅದಕ್ಕೆ ನಾವು ಪೂಜೆಗೆ ಇಟ್ಕೊಂಡಿದ್ವಿ. ನೋಡಿ, ಡೆಕರ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕರೆಂಟ್ ಬಂದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಕರೆಂಟ್ ಇಲ್ದಿರೋ ಟೈಮಲ್ಲಿ ಫುಲ್ಲು ಕತ್ಲೆನೆ, ಪೂಜೆ ಇನ್ನೂ ಲೇಟ್ ಆಗಿಬಿಡುತ್ತೆ. 8:30 ಆಗ್ಬಿಟ್ಟಿತ್ತು ಅನ್ಕೋತೀನಿ. ಅದಕ್ಕೆ ಇನ್ನು ಲೇಟ್ ಆಗುತ್ತೆ, ಕರೆಂಟ್ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿಬಿಟ್ರು. ಪೂಜೆ ಎಲ್ಲ ಆದಮೇಲೆ ಕರೆಂಟ್ ಬಂತು. ಆಮೇಲೆ ಪ್ರಸಾದ ನೋಡಿ, ಅವತ್ತು ಇನ್ನೂ ಒಂದು ಬೇರೆಯವರೆಲ್ಲ ಪೂಜೆ ಇಟ್ಕೊಂಡಿದ್ರು, ಅವರು ಪ್ರಸಾದ ಮಾಡಿಸಿದ್ರು, ಅದನ್ನು ತಿಂದ್ವಿ. ಇದು ಒಂದು ಲಾಸ್ಟ್ ಡೇ ಹೇಳಿದ್ನಲ್ವ, ನೆಕ್ಸ್ಟ್ ಡೇ ಗಣೇಶ ಬಿಡ್ತಾರೆ ಅಂತ, ಅವತ್ತು ಪ್ರಸಾದ ಕೊಟ್ಟಿದ್ದಿದ್ದು. ಮತ್ತೆ ಫುಲ್ಲು ಅವತ್ತು ಅಷ್ಟೇ ನೋಡಿ, ಮಳೆ ಬಂದ್ಬಿಟ್ಟು ಬಟ್ಟೆ ಎಲ್ಲ ನೆಂದೋಗಿದೆ. ಒಂದು 5 ನಿಮಿಷ ಪ್ರಸಾದ ಇಸ್ಕೊಂಡು ಮನೆಗೆ ಓಡ್ ಬಂದ್ಬಿಟ್ವಿ. ಅಲ್ಲೇ ನಮ್ಮ ಆಂಟಿ ಮನೆ ಹತ್ರ ಇತ್ತು ಅಂತ ಅಲ್ಲೇ ಹೋದ್ವಿ. ಎಲ್ಲ ಹೋಗಿ ಅಲ್ಲಿ ಕುತ್ಕೊಂಡು ಪ್ರಸಾದ ತಿನ್ಕೊಂಡು, ಮಳೆ ನಿಂತ ಮೇಲೆ ಗಣೇಶದು ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಅಲ್ಲಿವರೆಗೂ ಮನೇಲಿ ತಿನ್ಕೊಂಡು ಬರೋಣ ಅಂತ ಬಂದ್ವಿ. ಮತ್ತೆ ಇಲ್ಲಿ ಸ್ಟಾರ್ಟ್ ಆಯಿತು, ಪಟಾಕಿ ಹೊಡಿತಾ ಇದ್ರು, ಅದಕ್ಕೇನೆ ಎಲ್ಲ ಓಡ್ ಬಂದ್ವಿ ನಾವು ನೋಡೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ಚೆನ್ನಾಗಿತ್ತು ಗೈಸ್. ಲಾಸ್ಟ್ ಡೇ ಚೆನ್ನಾಗಿ ಮಾಡ್ತಾರೆ. ಏನಂದರೆ ಫುಲ್ಲು ಡ್ಯಾನ್ಸ್ ಆಡ್ಕೊಂಡು, ಲೇಡೀಸು ಜೆಂಟ್ಸು ಆ ಥರ ಎಲ್ಲ ಏನೂ ಇಲ್ಲ, ಎಲ್ಲರೂ ಸೇರ್ಕೊಂಡು ಆಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಖುಷಿಯಿಂದ ಅವತ್ತೆಲ್ಲ ಎಂಜಾಯ್ ಮಾಡಿದ್ವಿ. ನಾನು ಲಾಸ್ಟ್ ಟೈಮು ನಾನು ಡ್ಯಾನ್ಸ್ ಎಲ್ಲ ಮಾಡಿದ್ದೆ. ಆದರೆ ಇವಾಗ ಎಲ್ಲಿ ಗೈಸ್, ಇವಾಗ ಹೊಟ್ಟೆಲಿ ಮಗು ಇಟ್ಕೊಂಡು ಡ್ಯಾನ್ಸ್ ಮಾಡೋಕ್ಕಾಗಲ್ಲ. ಎಲ್ಲರೂ ಕೇಳ್ತಿದ್ರು ಯಾಕೆ ನೀವು ಮಾಡಲ್ವಾ ಅಂತ. ಹ್ಞೂ, ಇವಾಗ ನಾನು ಅರ್ಜೆಂಟಾಗಿ ಮಾಡಬೇಕು ಡ್ಯಾನ್ಸ್ ಅಂತ ಅಂತ ಇದ್ದೆ. ಅಂದರೆ ನಮ್ಮ ಸೇಫ್ಟಿಯಲ್ಲಿ ನಾವಿರಬೇಕು. ಡ್ಯಾನ್ಸ್ ಎಲ್ಲ ಮಾಡ್ತಾರೆ, ಪ್ರೆಗ್ನೆನ್ಸಿಯಲ್ಲೂ ಡ್ಯಾನ್ಸ್ ಮಾಡೋದೆಲ್ಲ ಇದೆ, ಆದರೆ ನಮ್ಮ ಸೇಫ್ಟಿಯಲ್ಲೂ ನಾವಿರಬೇಕಲ್ವಾ. ಅದಕ್ಕೆ ನಾನು ಮಾಡೋಕ್ಕೆ ಹೋಗಲಿಲ್ಲ. ನನಗಂತೂ ಆ ಸೌಂಡ್ಗೆ ಕುಣಿಬೇಕು ಅಂತ ಅನ್ನಿಸ್ತಿತ್ತು. ನನಗೆ ಆಗಲ್ಲ ಗೈಸ್ ಅದು, ಏನು ಗೊತ್ತಾ, ಆ ಸೌಂಡು, ಈ ತಮಟೆ ಸೌಂಡು ಮತ್ತು ಈ ಸಾಂಗ್ಸ್ ಎಲ್ಲ ಜೋರಾಗಿ ಹಾಕಿದಾಗ ಒಂಥರ ಜೋಶ್ ಬರುತ್ತೆ, ಕುಣಿಬೇಕು ಅನ್ನೋದು. ಅದೇನೋ ಗೊತ್ತಿಲ್ಲ, ಅವತ್ತಿಂದನೂ ಅದು ರೂಢಿ ಆಗ್ಬಿಟ್ಟಿದೆ ಅನ್ಕೋತೀನಿ. ಆದರೆ ನನಗೆ ಕುಣಿಬೇಕು ಅನಿಸ್ತಿತ್ತು, ಕುಣಿಯೋಕೆ ಆಗ್ತಾ ಇರಲಿಲ್ಲ. ಆದ್ರೂ ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿಬಿಟ್ಟು ಮತ್ತೆ ಮನೆಗೆ ಹೋಗ್ಬಿಟ್ಟೆ ನಾನು, ತುಂಬ ಹೊತ್ತು ಇರೋಕ್ಕಾಗಲ್ಲ ಅಂತ. ಇದು ನೆಕ್ಸ್ಟ್ ಡೇ ಒಂದು ಮೇಕಪ್ ಇತ್ತು ಬ್ರೈಡ್ದು, ಅದಕ್ಕೆ ಮೇಕಪ್ಗೆ ಹೋಗ್ತಾ ಇದ್ದೆ. ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗ್ತಾ ಇದ್ವಿ. ದೇವನಹಳ್ಳಿಯಿಂದ, ಇದು ಬಂದು ಭಟ್ರನಹಳ್ಳಿ ಅಂತ, ಇದನ್ನು ಶಿಲ್ಘಟ್ಟ ರೋಡಲ್ಲಿ ಇರೋದು, ಅಲ್ಲಿಗೆ ಹೋಗ್ತಾ ಇದ್ವಿ ಆಟೋ ಮಾಡಿಕೊಂಡು. ಮತ್ತು ಹೋಗ್ಬಿಟ್ಟು ಅಲ್ಲಿ ಫಂಕ್ಷನ್ನು ಫುಲ್ಲು ಮಳೆ ಅಂದರೆ ಮಳೆ, ಎಷ್ಟು ಮಳೆ ಅಂತಂದರೆ ಆಟೋದಲ್ಲಿ ಕುತ್ಕೊಂಡಿದ್ವಲ್ಲ, ಒಂದು ಸೈಡ್ ಫುಲ್ ನೆಂದೇ ಹೋಯ್ತು ಗೈಸ್. ಅಲ್ಲಿ ಆಟೋದಲ್ಲಿ ಒಳಗಡೆ ಹನಿ ಬೀಳ್ತಿತ್ತು. ಮತ್ತು ಇದು ನೋಡಿ ಬ್ರೈಡ್ದು ಬ್ಲೌಸು ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಕಲ್ಲರು ಅಷ್ಟೇ, ಕಾಂಬಿನೇಷನ್ ಎಲ್ಲನೂ. ಅದರಿಂದ ನಾನು ಒಂದು ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿತ್ತು. ಇದಕ್ಕೆ ಮುಂಚೆನೂ ಈ ಥರ ಡಿಸೈನ್ ನೋಡಿದ್ದೀನಿ, ಆದರೆ ಇದೊಂಥರ ಕಾಂಬಿನೇಷನ್ ಚೆನ್ನಾಗಿತ್ತು. ಥೀಮು ಮದುವೆಗಿದೆ. ರಿಸೆಪ್ಷನ್ಗೆ ಯಾರೂ ಈ ಥರ ಹೊಲ್ಸಿರ್ಲಿಲ್ಲ, ಮುಹೂರ್ತದ ಟೈಮಲ್ಲಿ ಹೊಲ್ಸಿದ್ರು. ನನಗೇನೋ ಮುಹೂರ್ತಕ್ಕೆಲ್ಲ ಇದೆಲ್ಲ ವೇಸ್ಟ್ ಅನಿಸ್ತು. ಏನಂದ್ರೆ ಒಂದಿನ ನಾವು ಹಾಕೊಂಡು ಬಿಚ್ತೀವಿ, ಅದಕ್ಕೆ ಎಷ್ಟೆಷ್ಟು ಕಾಸು ಕೊಡಬೇಕು ಅಂತ ಅನ್ನಿಸ್ತು. ಆದರೆ ಎಲ್ಲ ಒಂದು ಯಾವಾಗೋ ಒಂದು ಸತಿ ಫಂಕ್ಷನ್ ಆಗೋದು, ಮದುವೆ ಆಗೋದಲ್ವಾ, ಅದರಿಂದ ಎಷ್ಟೇ ಖರ್ಚಾದರೂ ಮಾಡಿಸ್ತಾರೆ. ನೋಡಿ ಇದು ಲಾಸ್ಟು ಮೇಕಪ್ ಲುಕ್ ಈ ಥರ ಬಂದಿದೆ. ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮೇಕಪ್ ಯಾವ ರೀತಿ ಇದೆ ಕಾಮೆಂಟ್ ಮಾಡಿ ಅಂತ. ಯಾರೂ ಮಾಡೋದಿಲ್ಲ, ಸುಮ್ಮನೆ ನೋಡ್ತೀರಾ ಅಷ್ಟೇ. ಅವತ್ತಿಗೆ ರಿಸೆಪ್ಷನ್ ಲುಕ್ ಮುಗಿಸಿ ಮತ್ತೆ ನಾವು ಅಲ್ಲಿ ನಮಗೆ ಸಪ್ರೇಟ್ ರೂಮ್ ಕೊಟ್ಟಿದ್ರು, ಮಲ್ಕೊಂಡಿದ್ವಿ. ನೋಡಿ, ರೂಮು ವಿಂಡೋಯಿಂದ ಈ ಥರ ವ್ಯೂ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬೆಳಗ್ಗೆನೇ ಎದ್ಬಿಟ್ಟು ಇದೆಲ್ಲ ನೋಡ್ತಾ ಇದ್ರೆ ಒಂಥರ ಖುಷಿ ಆಗ್ತಿತ್ತು. ಅದಕ್ಕೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನಾವು ಬೆಳಗ್ಗೆ 7 ಗಂಟೆಗೆ ಎದ್ವಿ, ಆದರೆ ಬ್ರೈಡ್ ಬಂದಿಲ್ಲ. ಅವ್ರಿಗೆ ನಾವು ಹೇಳಿದ್ವಿ ಮುಹೂರ್ತಕ್ಕೆ ಟೈಮ್ ಆಗಿಬಿಡುತ್ತೆ, ಬೇಗ ಬನ್ನಿ ಅಂತ. ಅವರು ಸೀರೆ ಕೊಡೋವರೆಗೂ ಬರಂಗಿಲ್ಲ ಅಂತ ಸೀರೆನೋ ಇವರೇ ಇಸ್ಕೋಬೇಕು ಅಂತ ಅವರು ಕೂರಿಸಿದ್ರು. ಇಸ್ಕೊ ಬರೋಷ್ಟ್ರಲ್ಲಿ 8:30 ಆಯಿತು. 8:30 9:30ಗೆ ಮುಹೂರ್ತ ಇರೋದು. ನಮಗೆ ಮೇಕಪ್ ಮಾಡೋಕ್ಕೆ ಮಿನಿಮಮ್ 1 ಅವರ್ ಬೇಕೇ ಬೇಕು. ಆದರೆ 9 ಗಂಟೆಗೆ ಬಂದು ಆಯ್ತಾ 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 ಅಂತ ಬಂದ್ಬಿಟ್ರು. ನಾವು ಅರ್ಧ ಗಂಟೆಯಲ್ಲೇ ಇಷ್ಟು ಮೇಕಪ್ ಮುಗಿಸಿದ್ದೀನಿ, ಅರ್ಧ ಗಂಟೆಯಲ್ಲಿ ಫಿನಿಶ್ ಮಾಡಿಕೊಟ್ಟೆ. ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ರಾತ್ರಿ ಇಲ್ಲಿ ದೇವನಹಳ್ಳಿಯಲ್ಲೇ ಇದು ನನ್ನ ತಮ್ಮ ಅವರು ಗಣೇಶ ಬಿಡ್ತಿದ್ರು. ಅಲ್ಲಿಗೆ ನಾನು ಮೇಕಪ್ ಮುಗಿಸ್ಕೊಂಡು ಡೈರೆಕ್ಟ್ ದೇವನಹಳ್ಳಿಗೆ ಬಂದೆ. ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಗೈಸ್ ನಮ್ಮ ಮನೇಲಿ. ಎಲ್ಲರೂ ಮನೇಲಿ ಯಾರೂ ಇಲ್ಲ, ಎಲ್ಲ ಹಾಸ್ಪಿಟಲಲ್ಲಿ ಇದ್ದಾರೆ. ಹೇಳ್ಬೇಕಂದ್ರೆ ನಾನು ನನ್ನ ಮಗ ಮಾತ್ರ ಮನೇಲಿದ್ದೀವಿ. ನನ್ನ ತಂಗಿ ಮಗ ಇದ್ದಾನಲ್ಲ ದೊಡ್ಡವನು, ಅವನು ನಾನಿಬ್ಬರೇ ಮನೇಲಿರೋದು. ಇನ್ನೆಲ್ಲ ಹಾಸ್ಪಿಟ್ಲಲ್ಲೇ ಇದ್ದಾರೆ. ಇದು ಬಂದು ನನ್ನ ತಮ್ಮ ಅವ್ರು ಗಣೇಶ ಬಿಡ್ತಿದ್ರಲ್ಲ, ಅದಕ್ಕೆ ಲಾಸ್ಟ್ ಡೇ ಬೇರೆ. ನೆಕ್ಸ್ಟ್ ಅದು ಅವರು ರಾತ್ರಿ ರಾತ್ರಿನೇ ಎತ್ಬಿಡ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಯಾವಾಗ್ಲೂ ಮೆರವಣಿಗೆ ಮಾಡ್ತಾರೆ, ಅದು ಮೆರವಣಿಗೆ ಏನು ಬೇಡ, ಈ ಸತಿ ಸಿಂಪಲ್ ಆಗಿನೇ ಎತ್ಬಿಡೋಣ ಅಂತ ಹೇಳ್ಬಿಟ್ಟು, ಎಲ್ಲರಿಗೂ ಬೇಜಾರಾಗೋದು ಬೇಡ ಅಂತ ಹೇಳ್ಬಿಟ್ಟು DJ ಇಟ್ಬಿಟ್ಟು ಫುಲ್ಲು ಯಾರ್ಯಾರು ಎಂಜಾಯ್ ಮಾಡ್ತೀರಾ, ಯಾರ್ಯಾರು ಡ್ಯಾನ್ಸ್ ಮಾಡ್ತೀರಾ ಇಲ್ಲೇ ಮಾಡಿಬಿಡಿ, ಟೈಮ್ ಇದೆ 12 ಗಂಟೆವರೆಗೂ ಚೆನ್ನಾಗಿ ಕುಣಿದು 12 ಗಂಟೆ ಮೇಲೆ ಮಾಮೂಲಿ ಟ್ರ್ಯಾಕ್ಟರ್ ತೊಗೊಂಬಂದು ಟ್ರ್ಯಾಕ್ಟರಲ್ಲಿ ಸುಮ್ಮನೆ ಎತ್ಕೊಂಡು ಹೋಗಿ ದೇವರು ಗಣೇಶನ ನೀರಿಗೆ ಬಿಟ್ಟು ಬಂದ್ಬಿಟ್ರು. ಅಷ್ಟೇ ಸಿಂಪಲ್ಲಾಗಿ ಮಾಡಿಕೊಂಡ್ರು ಈ ಸತಿ. ನಮ್ಮನೇಲಿ ಸ್ವಲ್ಪ ಈ ಥರ ನಾವು ಫುಲ್ಲು ಹೆಂಗೆ ಅಂದರೆ ಫುಲ್ ಫ್ಯಾಮಿಲಿನೇ ಎಂಜಾಯ್ ಮಾಡ್ತೀವಿ. ಗಣೇಶ ಹಬ್ಬ ಬಂದರೆ 1 ವೀಕ್ ಫುಲ್ಲೂ ಅಲ್ಲೇ ಇರ್ತೀವಿ ಗಣೇಶ ಹತ್ರನೇ. ತುಂಬ ಚೆನ್ನಾಗಿರುತ್ತೆ. ನಾವೇ ಅಂತಲೇ ಅಲ್ಲ, ಅಲ್ಲಿರೋ ಏರಿಯಾದಲ್ಲಿರೋ ನಮ್ಮ ಏರಿಯಾದಲ್ಲಿರೋರೆಲ್ಲನೂ ಅಲ್ಲೇ ಇರ್ತಾರೆ. ಏನಂದರೆ ಇಲ್ಲಿ ಫುಲ್ಲು ಅಡುಗೆ ಯಾರೂ ಮಾಡಲ್ಲ ಗಣೇಶ ಹಬ್ಬ ಬಂತು ಅಂದರೆ ನೈಟ್ ಟೈಮು. ಯಾಕಂದರೆ ಪ್ರಸಾದಗಳು ಅಷ್ಟು ಚೆನ್ನಾಗಿ ಕೊಡ್ತಾರೆ, ಹೊಟ್ಟೆ ತುಂಬ ಊಟ ಕೊಡ್ತಾರೆ ನೈಟ್ ಹೊತ್ತು. ಅದಕ್ಕೆ ಎಲ್ಲರೂ ತಿನ್ಕೊಂಡು ಗಣೇಶ ಹತ್ರನೇ ಫುಲ್ ಎಂಜಾಯ್ ಮಾಡ್ತೀವಿ. ಮತ್ತು ಆಟ ಆಡ್ಸೋದೇ ಆಗಲಿ, ಒಂದು ಕಾಂಪಿಟೇಷನ್ ಆಗಲಿ ಎಲ್ಲ ಇರುತ್ತೆ. ಅವತ್ತು ರಂಗೋಲಿ ಕಾಂಪಿಟೇಷನ್ನು ಇತ್ತು, ಆದರೆ ನಾನು ಇನ್ನೂ ವೀಡಿಯೋ ಮಾಡ್ಕೊಂಡಿಲ್ಲ. ನಾನು ಅವತ್ತು ಹಾಸ್ಪಿಟಲಲ್ಲಿ ಇದ್ಬಿಟ್ಟು ರಾತ್ರಿ ನಾನು 9 ಗಂಟೆಲೇನೋ ಮನೆಗೆ ಬಂದಿದ್ದು. ನನ್ನ ಮಗ ತುಂಬ ಅಳ್ತಾ ಇದ್ದ, ಅಲ್ಲಿ DJ sound ಕೇಳಿಸ್ಕೊಂಡು ನಾವು ಹೋಗೋಣ ಬಾ ಹೋಗೋಣ ಬಾ ಅಂತ. ಅದಕ್ಕೆ ಅವ್ನು ಅಳ್ತಾ ಇದ್ದ ಅಂದ್ಬಿಟ್ಟು ಅವನಿಂದ ಬಂದೆ ಕರ್ಕೊಂಡು. ಅವನು ನಾವೇನೋ ಮನೇಲಿ ಇರ್ತೀವಿ ಅಂತಂದರೆ ಮಕ್ಕಳಿಗೆ ಖುಷಿ ಇರುತ್ತಲ್ವ, ಅದರಿಂದ ಮಕ್ಕಳನ್ನಾದ್ರೂ ಕರ್ಕೊಂಡು ಒಂದು ಸ್ವಲ್ಪ ಎಂಜಾಯ್ ಮಾಡ್ಸೋಕೆ ಬಿಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ.
ಕರ್ಕೊಂಡು ಬಂದಮೇಲೆ ಆಮೇಲೆ ನನ್ನ ತಮ್ಮ ಬಂದು ಅವನ ಜೊತೆ ಒಂದು ಸ್ವಲ್ಪ ಅವನಿಗೂ, ಅಂದರೆ ಇವನಿಗೆ ತುಂಬ ಇಷ್ಟ, ನನ್ನ ಮಗನಿಗೆ ಡ್ಯಾನ್ಸ್ ಮಾಡಬೇಕಂದ್ರೆ ತುಂಬ ಇಷ್ಟ ಅವನಿಗೆ ಈ ಥರ ಡ್ಯಾನ್ಸು ಕುಣಿಯೋದೆಲ್ಲನೂ. ಅದಕ್ಕೇ ಅವನು ಅಳ್ತಾ ಇದ್ದಿದ್ದು, ನಾನು ಆಡಬೇಕು, ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ. ಸರಿ ಅಂತ ಕರ್ಕೊಂಡು ಹೋಗಿದ್ದೆ. ಆಮೇಲೆ ನೋಡಿ ಅಲ್ಲಿ ಮಕ್ಕಳು, ಲೇಡೀಸು, ಜೆಂಟ್ಸು ಎಲ್ಲ ಮಿಕ್ಸ್ ಆಗಿ ಕುಣಿತಾ ಇದ್ದಾರೆ. ತುಂಬ ಎಂಜಾಯ್ ಮಾಡ್ತಾ ಇದ್ರು. ನಾವು ಮಿಸ್ ಮಾಡ್ಕೊಂಡ್ವಿ, ನಾವು ನಮ್ಮ ಫ್ಯಾಮಿಲಿ ಎಲ್ಲ ಮಿಸ್ ಮಾಡ್ಕೊಂಡ್ವಿ ಈ ಸತಿ ಗಣೇಶ ಹಬ್ಬ. ಏನಂದರೆ ಅವತ್ತು ನಮ್ಮದು ಪೂಜೆ ಇತ್ತಲ್ಲ, ಅವತ್ತಷ್ಟೇ ನಾವು ಅಲ್ಲಿಗೆ ಹೋಗಿದ್ದು, ಮತ್ತೆ ಅಲ್ಲಿಗೆ ಹೋಗೋಕ್ಕೆ ಆಗಲಿಲ್ಲ. ಅದರಿಂದ ಆದರೆ ಚೆನ್ನಾಗಿತ್ತು ಎಲ್ಲನೂ ಫಂಕ್ಷನ್ನು. ನೋಡ್ರಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ಎಲ್ಲನೂ, ಎಷ್ಟು ಖುಷಿಯಿಂದ ಇದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತು ನನ್ನ ಮಗ ಆಡಬೇಕು ಆಡಬೇಕು ಅಂತ ಇದ್ನಲ್ವಾ, ಅವನಿಗೆ ಇದ್ರ ಮಧ್ಯದಲ್ಲಿ ಹೆಂಗೆ ಬಿಡೋದು ನಾವು, ಭಯ ಆಗ್ತಾಯಿತ್ತು ನನಗೆ, ಆಮೇಲೆ ಯಾರನ್ನ ತುಳಿದು ಬಿಡ್ತಾರೆ ಅಂತ. ಆಮೇಲೆ ನನ್ನ ತಮ್ಮನೇ ನೋಡ್ಬಿಟ್ಟು ಬಂದ. ಅವನು ಬಂದ್ಬಿಟ್ಟು ಅಲ್ಲಿ ಅವನ ಜೊತೆ ಡ್ಯಾನ್ಸ್ ಆಡ್ತಾ ಇದ್ದಾನೆ. ಸಪ್ರೇಟಾಗಿ ನಿಂತ್ಕೊಂಡು ಇವರಿಬ್ಬರೇ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಹೆಂಗೆ ಕುಣಿತಾವ್ ಇವನು. ಅಂದರೆ ಈ ಥರ ಕುಣಿಯೋದಷ್ಟೇ ಅವನಿಗೆ, ಇನ್ನೇನು ಸ್ಟೆಪ್ಸ್ ಎಲ್ಲ ಹಾಕಕ್ಕಷ್ಟು ನೀಟಾಗಿ ಬರಲ್ಲ. ಈ ಥರ ಕುಣಿಯೋದೇ ಅವನಿಗೊಂದು ದೊಡ್ಡ ಖುಷಿ. ನಾನು ಅದಕ್ಕೆ ಸರಿ ಕುಣಿ ಅಂತ ನನ್ನ ತಮ್ಮ ಅವನು ಹೆಂಗೆ ಕುಣಿತಾವನು ಅವನು ಹಂಗೆ ಕುಣಿದು ಕುಣಿದು ತೋರಿಸ್ದ. ಅವನಿಗೆ ಇವನು ಹಂಗೆ ಬರೀ ಹಿಂಗೆ ಕುಣಿತಾ ಇರೋದಕ್ಕೆ ನನ್ನ ತಮ್ಮಂಗೆ ನಗು ಬರ್ತಾ ಇತ್ತು. ಆದ್ರೂ ಇನ್ನೇನು ಮಾಡೋದು, ಅವ್ನು ಸರಿಯಾಗಿ ಇವನು ಅಂದರೆ ಯಾರಾದರೂ ಒಬ್ರು ಆಡ್ತಾ ಇದ್ರೇ ಇವನು ಆಡೋದು. ಒಬ್ಬನೇ ನಿಂತ್ಕೊಂಡು ಆಡು ಅಂದರೆ ಆಡಲ್ಲ. ಅದಕ್ಕೋಸ್ಕರ ಅವನು ಅವನ ಜೊತೆ ಹಂಗೆ ಕುಣಿತಾ ಇದ್ದ. ಅವ್ನ ಮಗು ಎಂಜಾಯ್ ಮಾಡ್ದ. ಆಮೇಲೆ ಒಂದು ಸ್ವಲ್ಪ ಹೊತ್ತಷ್ಟೇ, ನಾವು ಜಾಸ್ತಿ ಹೊತ್ತಲ್ಲಿ ಇರಲಿಲ್ಲ, ಒಂದು ಹಾಫ್ ಆನ್ ಅವರ್ ಏನೋ ಇದ್ದೆ ಅಷ್ಟೇ. ಆಮೇಲೆ ಒಂದು ಸ್ವಲ್ಪ ನಮ್ಮ ಪಾಪುಗೆ ಆಡಿಸ್ಬಿಟ್ಟು ಅವನಿಗೂ ಸ್ವಲ್ಪ ಸುಸ್ತಾಯ್ತಲ್ವಾ, ಸರಿ ಹೋಗೋಣವಾ ಮನೆಗೆ ಅಂತ ಕೇಳಿದೆ. ಹ್ಞೂ ಸರಿ ಹೋಗೋಣ ಅಂತ ಅಂದ. ಆಮೇಲೆ ಕರ್ಕೊಂಡು ಬಂದಿದ್ದು ಮನೆಗೆ, ಕರ್ಕೊಂಬಂದು ಮಲಗಿಸ್ದೆ. ಹಾಸ್ಪಿಟಲ್ಗೆ ಏನಕ್ಕೆ ಎಲ್ಲರೂ ಹಾಸ್ಪಿಟ್ಲಲ್ಲಿ ಇರೋದು ಅಂತ ಹೇಳಿದ್ರೆ ನೆಕ್ಸ್ಟು ವ್ಲಾಗಲ್ಲಿ ನಾನು ಹೇಳ್ತೀನಿ, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆದರೆ ಇವಾಗ ಸದ್ಯಕ್ಕೆ ಏನು ಎತ್ತ ಅಂತ ಸ್ವಲ್ಪ ಹೇಳೋಕ್ಕಾಗಲ್ಲ. ಮತ್ತು ಇಲ್ಲಿ ಅಲ್ಲಿ ಇರ್ಬೇಕಾದ್ರೆ ನಮ್ಮ ಅಜ್ಜಿ ಬಂದರು, ನನ್ನ ನೋಡ್ಬಿಟ್ಟು ನನಗೆ ಆಡ್ಬಾ ಅಂತ ಅಂದ್ಬಿಟ್ಟು, ಇಲ್ಲ ನೀನು ಆಡು, ನಾನು ಇಲ್ಲ ಹಿಂಗೆ ಆಡ್ತೀನಿ ಅಂದ್ಬಿಟ್ಟು ನಾನು ಸುಮ್ಮನೆ ಕೈಯಲ್ಲಿ ಹಿಂಗೆ ಹಿಂಗೆ ಅಂತ ಇದ್ದೆ. ಅವ್ರು ನಾನು ಹಂಗೆ ಅನ್ನೋದು ನೋಡ್ಬಿಟ್ಟು ಅವರೇ ಸ್ಟಾರ್ಟ್ ಮಾಡಿದ್ರು ಡ್ಯಾನ್ಸ್ ಮಾಡೋದಕ್ಕೆ. ಸಾರಿ, ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ ಗೈಸ್ ನನಗೂ, ಕೋಲ್ಡು. ಇವಾಗ ವೆದರ್ ಹಂಗಿದಲ್ವಾ, ಮಳೆ ಎಲ್ಲನೂ, ಅದರಿಂದನೇ. ನೋಡಿ ನಮ್ಮ ಅಜ್ಜಿ ಈ ವಯಸ್ಸಲ್ಲೂ ಹೆಂಗೆ ಡ್ಯಾನ್ಸ್ ಆಡ್ತಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಅಷ್ಟೇ, ಆವತ್ತಿಂದು ಗಣೇಶದು ಮುಗೀತು. ತುಂಬ ಚೆನ್ನಾಗಿ ಮಾಡಿದರು ಈ ಸತಿ, ಆದರೆ ಎಲ್ಲ ಮಿಸ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಇಯರ್ ನೋಡೋಣ, ನೆಕ್ಸ್ಟ್ ಇಯರ್ಗೆ ಆದರೆ ನಾವು ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮತ್ತು ನೆಕ್ಸ್ಟ್ ಡೇ ಒಂದು ಮೇಕಪ್ ಇತ್ತು. ಆ ಬೆಳಗ್ಗೆನೇ ಎದ್ದು ರೆಡಿ ಆಗಿಬಿಟ್ಟು ಹೋದೆ. ಇದು ಬಂದು ಹೆಬ್ಬಾಳ ಸಂಜಯ್ ನಗರದಲ್ಲಿದ್ದಿದ್ದು. ಅಲ್ಲಿಗೆ ಹೋಗಿ ಮೇಕಪ್ ಮುಗಿಸಿದ್ದೀನಿ. ಈ ಮೇಕಪ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಇಲ್ಲಿ ಇಬ್ರಿಗಿತ್ತು ಬೇಬಿ ಶವರ್ದು, ಒಬ್ರಿಗೆ ಮತ್ತು ಇನ್ನೊಬ್ರು ಅವ್ರ ಸಿಸ್ಟರ್ಗೆ ಒಬ್ರಿಗೆ ಮೇಕಪ್ ಇತ್ತು. ಎರಡು ಮುಗಿಸ್ಕೊಂಡು ಮನೆಗೆ ಬಂದ್ಬಿಟ್ಟೆ.
ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಇದೆ ಮೇಕಪ್ಪು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಈ ಹೇರ್ ಸ್ಟೈಲು ಅದೆಲ್ಲ ಏನೇ ಇದ್ರೂ ನಾವು ಕ್ಲೈಂಟು ಅವರು ನಮಗೆ ಫಸ್ಟೇ ಫೋಟೋಸ್ ಎಲ್ಲ ಕಳಿಸಿರ್ತಾರೆ, ಇದೇ ಥರ ಬೇಕು ಅಂತ ಹೇಳ್ಬಿಟ್ಟು. ಅದೇ ಥರ ನಾನು ಮಾಡ್ಕೊಡ್ತೀನಿ ಅಷ್ಟೇ. ಮತ್ತು ಹೆಂಗಿದೆ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. I hope ಎಲ್ಲರಿಗೂ ಇಷ್ಟ ಆಗಿದೆ ಮೇಕಪ್ಸ್ ಅಂತ ಅಂದ್ಕೊಂಡಿದ್ದೀನಿ. Okay, thank you for watching.